ಹಾಯ್ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಆಗಿದ್ದೋ ಅವ್ರಿಗೆಲ್ಲ ಧನ್ಯವಾದಗಳು. ನೋಡಿ ಬುಜ್ಜಿ, ಹಾಯ್ ಮಾಡು. ಹಾಯ್, ಈ ಕೈ ಹಾಯ್. ಅಮ್ಮ ಕೊಡು. Shake hand. High five, high five. ಅಮ್ಮ ಕೊಡುವ. ನೋಡಿ, ಇವತ್ತು ನನ್ನ ಮಗಳಿಗೆ ಚಿಕ್ಕ ಚಿಕ್ಕ ಜಡೆಗಳು ಕೂಡ ಹಾಕಿದ್ದೀನಿ. ಮತ್ತು ನನ್ನ ಮಗಳು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ನನಗೆ ತುಂಬಾ ಖುಷಿ ಆಯಿತು. ಅವಳಿಗೆ ಯಾವಾಗೂ ಅಷ್ಟೇ ರೆಡಿ ಮಾಡಬೇಕಂದ್ರೆ ತುಂಬ ಇಷ್ಟಪಡ್ತೀನಿ. ನನ್ನ ಮಗಳಿಗೆ ರೆಡಿ ಮಾಡಿಸ್ಕೋಬೇಕಂದ್ರೆ ಸ್ವಲ್ಪ ಕಡಿಮೆ, ರೆಡಿ ಮಾಡಬೇಕಂದ್ರೆ ಸ್ವಲ್ಪ ಸ್ವಲ್ಪ ಕಡಿಮೆ. ಯಾಕಂದರೆ ಅವಳು ತಲೆ ಬಾಚೋದಕ್ಕೆ ಆಗಲಿ ಬಟ್ಟಿಕ್ಕೋಗಿ ಅಷ್ಟೇ ಹಠ, ನಾನು ಬೇಡ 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 ಅಂತ. ಬಟ್ ಅವಳನ್ನ ಹಿಡ್ಕೊಂಡು ನಾನು ಬಟ್ಟಿಕ್ಕಿ ಮತ್ತು ಅವಳಿಗೆ ಎರಡು ಜುಟ್ಟುಗಳು ಹಾಕೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಅದೇ ಮಕ್ಕಳ ಖುಷಿಗೋಸ್ಕರ ಏನಾದರೂ ಮಾಡಲೇಬೇಕಲ್ವ, ನಮ್ಮ ಖುಷಿಗೋಸ್ಕರ. ನನ್ನ ಮಗಳಿಗೆ ರೆಡಿ ಮಾಡಬೇಕಂದ್ರೆ ಸ್ವಲ್ಪ ಬಾಧೆನೇ ಆಗ್ಬಿಡುತ್ತೆ. ಯಾಕಂದರೆ ಅವಳು ಜಡೆ ಬೇಡ ಅಂತಾಳೆ, ಬಟ್ಟಿಕ್ಕೋದು ಬೇಡ ಅಂತಾಳೆ, ಹಂಗೆ ಇರಬೇಕು ಅಂತಾಳೆ. ಬಟ್ ನನಗೆ ಕೋಪ ನೆತ್ತಿಗೇರ್ಬಿಡುತ್ತೆ, ಏನು ಮಾಡೋದಕ್ಕೂ ಆಗಲ್ಲ. ಟಾಯ್ಸ್ ಎಲ್ಲ ಕೊಟ್ರೂ ಬೇಡ ಅಂತಾಳೆ, ಅವಾಗ TV ತೋರಿಸಿದ್ರೂ ಬೇಡ ಅಂತಾಳೆ. ಏನು ಮಾಡೋದು? ನಿಧಾನವಾಗಿ ನನ್ನ ಮಗಳನ್ನ ಕೂರಿಸ್ಕೊಂಡು ಒಳ್ಳೆ ಮಾತುಗಳು ಹೇಳ್ಕೊಂಡು ಮತ್ತು ಜಡೆ ಹಾಕಿ ಬಟ್ಟಿಕ್ದೆ. ಅವಾಗ ಸ್ವಲ್ಪ ತಾಸ್ಕೊಂಡು. ಎಲ್ಲ ತಾಯಂದಿರು ಇದೇ ಕಷ್ಟಪಡ್ತಾ ಇರ್ತಾರೆ. ಎಲ್ಲ ತಾಯಂದಿರು ಮಕ್ಕಳ ಹತ್ರ ಹೇಗೋದೇ ಬಾಧೆ ಆಗ್ಬಿಡುತ್ತೆ. ಬೇರೆಯವ್ರ ಮಕ್ಳಕ್ಕಿಂತ ನಮ್ಮ ಮಕ್ಕಳೇ ನಮ್ಗೆ ಚಂದ ಅಲ್ವಾ? ನಮ್ಮ ಮಕ್ಳ ಖುಷಿಗೋಸ್ಕರ ಏನಾದರೂ ಒಂದೊಂದು ಮಾಡಲೇಬೇಕು. ನನ್ನ ಮಗಳು ಇರೋದ್ರಿಂದ ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ನನ್ನ ಮಗಳ ನಗು ನೋಡಿದ್ರೆ ಆ ಒಂದು ನಿಮಿಷದಲ್ಲೇ ಮಾಯ ಆಗ್ಬಿಡುತ್ತೆ. ಆ ಥರ ಖುಷಿ ಸಿಗ್ಬಿಡುತ್ತೆ. ನಾನು ಎಷ್ಟೇ ಕಷ್ಟ ಬಿದ್ದರೂ ಕೂಡ ಆ ಖುಷಿದಲ್ಲಿ ಮಾಯ ಆಗ್ಬಿಡುತ್ತೆ. ಪ್ರತಿಯೊಂದು ಕೆಲಸನೂ ಮಾಡಿ ಮುಗಿಸ್ಕೊಂಡು ಬೆಳಗಿನ ತಿಂಡಿ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನೀರು ವಡೆ ಅಂತಾರಲ್ಲ, ನೀರು ವಡೆ ಮಾಡೋಣ ಅಂತ. ನಮ್ಮೂರ ಕಡೆ ಎಲ್ಲ ನೀರೊಟ್ಲು ಅಂತ ಕರೀತಾರೆ, ನೀರೊಟ್ಲು ಅಂತಾರೆ. ಅದಕ್ಕೆ ನಾನು ನೀರೊಟ್ಲು ಮಾಡೋಣ ಅಂತ ಇವತ್ತು ನಾನು ಉದ್ದಿನಬೇಳೆ ನೆನೆ ಹಾಕಿದ್ದೆ. ಅದನ್ನು ರುಬ್ಕೊಂಡು ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪ ಮನೆಯಲ್ಲೇ ಇತ್ತು. ಯಾಕಂದರೆ ಸ್ವಲ್ಪ ನಮ್ಮ ಮನೆಯಲ್ಲಿ ಏನಾದರೂ ಮಿಗಿಲಿದ್ರೆ ನಾನು ಏನಾದರೂ ಒಂದೊಂದು ಸ್ನ್ಯಾಕ್ಸ್ ಮಾಡ್ಕೊಂಬಿಡ್ತೀನಿ. ಇವತ್ತು ಒಳ್ಳೆಯ ರೆಸಿಪಿ ನೀರುರೊಟ್ಲು recipe ಅಂತಲೇ ಹೇಳ್ತೀನಿ. ಇವತ್ತು ನಾನು ಅಷ್ಟೇ ಅಕ್ಕಿ ಹಿಟ್ಟು ಎಲ್ಲ ಜರಡಿ ಇಟ್ಕೊಂಡು ಅದಕ್ಕೆಲ್ಲ ಹಾಕ್ಕೊಂಡು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲ ಕಟ್ ಮಾಡಿ, ಹಸಿಮೆಣಸಿನಕಾಯಿ ಕೂಡ ಕಟ್ ಮಾಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸೋಡಾ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಯಾಕಂದರೆ ಒಂದು 10 ನಿಮಿಷ ಆದರೂ ನೆನಿಬೇಕು. ನಂದು 10 ನಿಮಿಷ ಆದಮೇಲೆ ಈ ಕಡೆ ಗ್ಯಾಸ್ ಮೇಲೆ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಎಣ್ಣೆದಲ್ಲಿ ಬಿಡ್ತಾಯಿದ್ದೀನಿ. ಬಟ್ ಗಟ್ಟಿಯಾಗಿ ಕಲಿಸ್ಕೊಂಡು ಬೋಂಡ ಥರನೂ ಬಿಡ್ಬೋದು, ತುಂಬ ಚೆನ್ನಾಗಿ ಇರುತ್ತೆ. ಬಟ್ ನಾನು ಇದರಲ್ಲಿ ಸ್ಕೌಟ್ನ ಯೂಸ್ ಮಾಡ್ಕೊತಾ ಇದ್ದೀನಿ, ಆದ್ದರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಲೋ ಫ್ಲೇಮಲ್ಲೇ ಗ್ಯಾಸ್ ಇಟ್ಕೊಂಡು ಬೇಯಿಸ್ಕೋಬೇಕು, ಯಾಕಂದರೆ ಇದು ಬ್ರೌನ್ ಕಲರ್ ಬರೋವರೆಗೂ ಬೇಯಬೇಕು. ಬ್ರೌನ್ ಕಲರ್ ಬಂದಮೇಲೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಮಳೆ ಬರೋ ಹೊತ್ತಲ್ಲಿ ಈ ಥರ ಮಾಡ್ಕೊಂಡು ಸ್ನ್ಯಾಕ್ಸ್ ತಿಂತಾಯಿದ್ರೆ ಇನ್ನೊಂದು ಮತ್ತೆ ಇನ್ನೊಂದು ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಮನೆಯಲ್ಲಿ ಈ ಥರ ಮಾಡೋದೇ ಅಪರೂಪ. ಅದು ದೀಪಾವಳಿ ಹಬ್ಬದ ಟೈಮಲ್ಲಿ ಇವತ್ತೆಲ್ಲ ಮಾಡೋದು ನಾವು ಜಾಸ್ತಿನೇ. ಇದು ಸ್ನ್ಯಾಕ್ಸ್ಗೂ ಇವತ್ತು ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡೋ ಅಷ್ಟೊತ್ತಿಗೆ ಮಲಗಿಬಿಟ್ಟಿದ್ಲು. ಮಲಗಿ ಎದ್ದೊಳದ್ಲು. ಅಷ್ಟೊತ್ತು ನನ್ನ ಮಗಳಿಗೆ ಇದು ಕೊಟ್ಟರೆ ನನ್ನ ಮಗಳಿಗೆ ತುಂಬ ಖುಷಿಯಿಂದ ತಿಂತಾಯಿದ್ಲು. ಅದು ಖುಷಿಗಿನ್ನ ಯಾವುದು ಬೇಕಿಲ್ವಲ್ಲ. ಸ್ನ್ಯಾಕ್ಸ್ ಮಕ್ಳಿಗೆ ಏನಾದರೂ ಮಾಡಿಕೊಡ್ತಾ ಇರಬೇಕು. ಅವಾಗ ಮಕ್ಕಳಿಗೆ ಹೊರಗಡೆ ಇರೋ ಫುಡ್ನ ಇಷ್ಟಪಡಲ್ಲ, ಮನೆದಾಗಿರೋ ಫುಡ್ನ ಇಷ್ಟಪಡ್ತಾರೆ. ಬಟ್ ನಾವು ಒಂದೊಂದು ಒಂದೊಂದು ರೆಸಿಪಿ ಮಾಡಿಕೊಟ್ರೂ ಸಾಕು, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಇವತ್ತು ಇಷ್ಟೇ ಫುಡ್ಡುದೇ, ಇವತ್ತು ಸ್ನ್ಯಾಕ್ಸ್ ಮಾತ್ರನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ. ತುಂಬ ಒಳ್ಳೆ ಒಳ್ಳೆ ರೆಸಿಪೀಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you for watching. Bye bye.